ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs. ಈಗ ನೋಡ್ರಿ, ಅಜ್ಜಿಗೆ ಬುತ್ತಿ ಕಟ್ಟಾತಾರ ಹೊಲಕ್ಕೆ. ಅನ್ನ, ಪಲ್ಯ, ಚಪಾತಿ. ಆನಂತರ ಚಪಾತಿ ಅವ್ರಿಗೆ ಹಲ್ಲಿಲ್ಲ ಸಂಬಂಧ ಮೆತ್ತಗೆ ಆಗ್ಬೇಕಂತೇಳಿ ಡಬ್ಬಿ ಒಳಗೆ ಕವರ್ನ ಹಾಕ್ಬೋದು, ಅದು ಬಿರ್ಸಕ್ಕ ಅಂತೇಳಿ ಡಬ್ಬ್ಯಾಗನ ಹಾಕಿ ಕಟ್ಟಾತನು. ಮತ್ತು ಅದೇ ರೀತಿ ಸಾಂಬಾರು, ಒಂದು ಸ್ವಲ್ಪ ಮೊಸರು ಎಲ್ಲನೂ ಇಟ್ಟು ಕಟ್ಟಾತನು. ಅವ್ರಿಗೆ ಚಹಾ ಕುಡಿದು ಹೋಗ್ಯಾರ. ಅಂದ್ರೆ ನಾಷ್ಟ ಏನೂ ಮಾಡಿಲ್ಲ. ಅದಕ್ಕಾಗಿ 10 ಗಂಟೆಗೆ, 10:30 ಟೈಮ್ ಆಗಿತ್ತು. ಈಗ ಅಷ್ಟೊತ್ತಿಗೆ ನೋಡಿದ ಏನು ಮಾಡೀನಿ ಅಂದ್ರೆ ಊಟ ರೆಡಿ ಮಾಡೀನಿ. ಯಜಮಾನ್ರ ಹೋಗಿ ಕೊಟ್ಟು
ಇಲ್ಲೇ ಏನಂದ್ರೆ ಗುಡ್ಡಾಪುರ ದಾನಮ್ಮಕ್ಕೆ ಹೋಗಿದ್ರು. ಇದ್ರಿಗೆ ಆಂಟಿ ಪ್ರಸಾದ ಕೊಟ್ಟಾರ್ರಿ. ಆನಂತರ ಇಲ್ಲೇ ಬಳಿ, ನನ್ನ ಮಗಳಿಗೆ ಬಳಿ, ಚುನ್ಮರಿ, ಅರಿಶಿನ, ಕುಂಕುಮ ಎಲ್ಲ ಕೊಟ್ಟಾರು. ಇದ್ರಾಗ ಅಲ್ಲಿ ದಾನಮ್ಮನ ಇದಕ್ಕೆ ಸ್ಪೆಷಲ್ ಇರುವಂಥ ಒಂದು ಸ್ವೀಟ್ ಏನಂದ್ರೆ ನೈವೇದ್ಯ ಇರ್ತೈತಿ. ಏನಂತ ಗೆಸ್ ಮಾಡಿರಿ. ಹಾಂ, ಏನಂತ ಹೇಳ್ರಿ? ಹೋಳ್ಗೆ ರೀ. ನೋಡ್ರಿ, ಪ್ರಸಾದ ರೀ ದಾನಮ್ಮಂದು.
ಫ್ರೆಂಡ್ಸ, ನೋಡ್ರಿ ಇಲ್ಲಿ ನಾವು ಹೊಲಕ್ಕೆ ಒಂದು ಅರ್ಧ ಸೇರಟ್ಟು ಹೆಸರು ಹಾಕಿದ್ದು. ಅಂದ್ರೆ ಒಂದು 15-20 ಸೇರಟ್ಟು ಹೆಸರು. ಭೂಮಿ ತಾಯಿಗೆ ನೋಡ್ರಿ, ನಾವು ಒಂದು ಕಾಳು ಚೆಲ್ಲಿರ ಎಷ್ಟು ಕಾಯಿ ಕೊಡ್ತಾವೆ ಅಂಥೇಳಿ ನೀವು ನೋಡ್ಕೊರಿ. ಯಾಕಂತಂದ್ರೆ ನಮ್ಮ ಭಾರತ ದೇಶದ ಬೆನ್ನೆಲುಬು ರೈತ. ಮತ್ತು ಆಲ್ಮೋಸ್ಟ್ ಆಲ್ ಈಗ ರೈತರಿದ್ದಾರೆ ಹೆಣ್ಣು ಸಿಗತ್ತಿಲ್ಲ. ಅವ್ರು ಬಿತ್ತಿ ಬೆಳೆದ್ರೆ ನಮಗೆ ಊಟ ರೀ, ಇರ್ಲಿಕ್ಕಂದ್ರೆ ಎಲ್ಲಿ ಊಟ ರೀ, ಎಲ್ಲಿದು. ಅದೇ ರೀತಿ ರೀ, ಈಗ ಸಾಯಂಕಾಲ 4 ಗಂಟೆ ಯಾಕೆ ಬಂದಿತ್ತು ಇದನ್ನೆಲ್ಲಾನು ಅಂದ್ರೆ ಮಧ್ಯಾಹ್ನದ ಎಲ್ಲ ಕೆಲಸ ಆದ ನಂತರ ಫಸ್ಟ್ನೇಗೆ ಈಗ ಶ್ರಾವಣ ತಿಂಗಳು ಐತಲ್ಲ ರೀ, ಜಳಕ ಮಾಡೋದು, ನಾಷ್ಟ ಅದು ಊಟ ಅದು ಮಾಡಕ್ಕೆ ಬರೋಲ್ಲ. ಅದಕ್ಕಾಗಿ ಜಳಕ ಅದೆಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಆದ್ಮೇಲೆ ಮಗಳನ್ನ ಕರ್ಕೊಂಬಂದು ಊಟ ಮತ್ತು ಮಧ್ಯಾಹ್ನ ಊಟ ಆದ್ಮೇಲೆ ನಾನಿಲ್ಲೇ ಸ್ವಚ್ಛ ಮಾಡ್ಕೊತೇನೆ. ಈಗ ನಾ ಅಂದ್ರೆ ಯಜಮಾನ್ರು ಒಂದು ಸ್ವಲ್ಪ ಚಹಾ ಮಾಡಿಕೊಟ್ರು, ಅವರು ಕುಡಿದ್ರು. ನಾನು ತಲೆಯಾಗೆಲ್ಲ ಹೊಟ್ಟು ಬಿದ್ದೈತೆ ನನಗೆ, ಅಂದ್ರೆ ಪೂರ್ತಿ ಸುಂಕು ಬರ್ತೈತಿ, ಮತ್ತೊಮ್ಮೆ ಸ್ನಾನ ಮಾಡೋದಕ್ಕಂತ ಹೇಳಿ ಇನ್ನು ಅಜ್ಜಿಗೆ ನೀರು ಚಾಲು ಮಾಡುವಾಗ ನಾನು ಅವ್ರನ್ನ ಜಳಕ ಮಾಡಿರತ್ತೆ ಇನ್ನೊಮ್ಮೆ ಅಂಥೇಳಿ ಎಲ್ಲನೂ ಸ್ವಚ್ಛ ಮಾಡತ್ತಿದ್ನಿ. ಮತ್ತು ಇವ್ರಿಗೆ ಅಜ್ಜಿ ಒಬ್ರು ಹೊಲಕ್ಕೆ ಹೋಗ್ಯಾರ, ಇವ್ರ ಯಜಮಾನ್ರು ಹೋಗಿ ಕಳಿಸಿ ಬಂದಿದ್ದರು. ಇನ್ನೊಂದು ಎರಡು ಅಂದ್ರೆ ಎಲ್ಲೆಲ್ಲ ಬಿದ್ದಿರ್ತಾವಲ್ಲ ರೀ, ಅವನಂತ ಅಜ್ಜಿ ಹಾಕೊಂಬರ್ತಾನಂತೆ ಹೋಗ್ಯಾಳು. ನಂತರ ಇಲ್ಲೇ ಈ ಥರ ಕೆಂಪನ ಹುಳ ಇದ್ದುರವ. ಈಕಿ ನನ್ನ ಮಗಳು ಬಂದು ಬಂದು ಇದ್ರ ಆಡಾತಿಳು, ಸುಂಕತ್ತಿ ಮೈಯೆಲ್ಲ ಕೆರೆಗೆ ಚಲೋ ಆಕತಿ. ಅದಕ್ಕೆ ಆ ಹುಳ ಒಮ್ಮೆ ಕೈ ಮ್ಯಾಗ ಇಟ್ಟಿನ್ರಿ ಆಕಿಗೆ, ಇಲ್ಲಿ ಬರಬ್ಯಾಡ ಅನ್ನೋ ಸಂಬಂಧ. ಆಕಿ ಚಿರ್ ಚಿರ್ ಚೀರಿ ಅಳಾಕತ್ತಿಳು, ನನ್ನ ಕೈ ಮ್ಯಾಗ ಇಟ್ಟಿದ್ದಿ ನೋಡಲ್ಲಿ ಅಂತ ಹೇಳಾತಿಳು. ಆದ್ರೆ ಅನಿವಾರ್ಯ ರೀ, ಯಾಕಂದ್ರೆ ಆಕಿನ ಕರ್ಕೋರು ಯಾರೂ ಇಲ್ಲ. ಫೋನ್ ಹಚ್ಕೊಟ್ಟು ಆಕಿಗೆ ಒಂದು ಸ್ವಲ್ಪ ಅಜ್ಜಿ ಕಡೆ ಯಜಮಾನ್ರು ಹೋಗಿದ್ರು ಕರ್ಕೊಂಬರಾಕಂತೇಳಿ. ಆಕಿನ ಕರ್ಕೋರು ಯಾರೂ ಇಲ್ಲ ಅನ್ನೋ ಸಂಬಂಧ ನೀ ಅಲ್ಲಿ ಕುಂದ್ರುವ ಅಂತಂದರು, ಇಲ್ಲಿ ಬಂದು ಆಟ ಮಾಡತ್ತಿಳು. ಅದಕ್ಕೆ ಆಕಿಗೆ ಆ ಹುಳ ಹಾಕೀನಿ ಅಂಜಿ ಅಳಾಕತ್ರಿ ಪಾಪ ನನ್ನ ಮಗಳು. ನೀ ನಂಗೆ ಹಾಕಿದಿಲ್ಲ ಅಂತೇಳಿ ನನಗೆ ಹೇಳತ್ತಿಳು ಆಕಿ. ನಿಮ್ಮ ಅಪ್ಪನ ಬರಲಿ, ಪಪ್ಪನ ಮುಂದೆ ಹೇಳ್ತಾನೆ ನಿನಗೆ ಅಂತ ಅನ್ನತ್ತಿಳು. ಅದಕ್ಕೆ ಆಕಿಗೆ ಅನ್ಸಾತಿದ್ದೆ ನಾನು, ಹೇಳಿ ನಿಮ್ಮ ಅಪ್ಪನ ಮುಂದಾರ ಹೇಳು, ಇದು ಮಾಡು ಅಂತ ಅನ್ನತ್ತಿದ್ನಿ. ನಂತರ ಇಲ್ಲಿ ನನ್ನ ಮಗಳು ಹೆಂಗೆ ವಿಡಿಯೋ ಮಾಡ್ಯಾಳ ನೋಡ್ರಿ ಇದನ್ನು. ಅದನ್ನು ಫೋನ್ ಇಟ್ಟೋಗಮ್ಮ ಅಂದ್ರೆ ಇದನ್ನು ತಾನೇ ವಿಡಿಯೋ ಮಾಡ್ಯಾಳ ನೋಡ್ರಿ ಇದನ್ನು.
ಅದನ್ನು ತೋರ್ಸಿನಿ ಇದನ್ನು ತೋರ್ಸಿನಿ ಅಂತ ಮಾಡತ್ತಾಳು. ಇವರಷ್ಟು ನಾವು ಕೇರ್ ಹಿಂಗೆ ಇನ್ನೊಂದು ಸ್ವಲ್ಪ ಒಣಗಿಸ್ಯಾರ ಆತಂತೇಳಿ, ಅಂದರೆ ಏಕ ಅಲ್ಲಿ ಒಣ ಹಾಕ್ತೇವಲ್ಲ ರೀ, ಸುಂಕೆಲ್ಲ ಬರ್ತೈತಿ. ಇವನ್ನೆಲ್ಲ ಕೇರೆ ಸ್ವಚ್ಛ ಮಾಡಿ ತೆಗೆದು ಅಂದ್ರೆ ಒಣಗಿಸಕ್ಕೆ ನಡಿತೈತಿ ಅಂಥೇಳಿ ಇವನ್ನೆಲ್ಲ ಕೇರಾತಿದ್ನಿ.
ನೋಡ್ರಿ ಇಲ್ಲಿ ಟಿವಿ ನೋಡ್ಬೇಕಂದ್ರೆ ಹಿಂಗಾತು. ಮಗಳಿಗೆ ಏ ಏ ಏ ಬರೀ ಬಾಮ್ಮ. ಅಜ್ಜಿ ಬಂದ್ಳು ಈಗ. ಅಜ್ಜಿ ಯಾಕೆ ಲೇಟ್ ಯಾಕೆ ಮಾಡ್ರಿ ಅಜ್ಜಿ? ಸಮು ಅಜ್ಜಿಗೆ ಆಬು ತಂದು ಕೊಡ್ಲಾ? ಆಗ ಬಂದಾಕೆ ಪರ್ಸ್ ಚೆಕ್ ಮಾಡತ್ತಾಳ್ರಿ ಈಗ. ಪರ್ಸ್ ಚೆಕ್ ಮಾಡತ್ತಾಳ್ರಿ. ಹ್ಞೂ ಬಿಡ್ ಸಮು, ಆಬು ತಂದು ಕೊಡು ಅಜ್ಜಿಗೆ. ಆಬು ಕೊಡು ಅಜ್ಜಿಗೆ, ಆಬು ಕೊಡು. ಇಲ್ಲಿ ಇದ್ರಾಗ ಇಲ್ಲೇ. ಹಾಂ, ಇದನ್ನ ಕೊಡು. ಹ್ಞೂ ಕೊಡು, ಇದ್ರ ಹಿಡಿದು ಕೊಡೋಲ್ಲ. ಅಡ್ಕಿ ಚೀಟ್ ಪಡ್ಕಿ ಚೀಟ್ ತಿನ್ಬಾರ್ದು ಹಂಗೆಲ್ಲ. ಹ್ಞೂ ಅಜ್ಜಿ ಕೊಡು. ಹಗರ್ಕ ಹೋಗಿ, ಹಗರ್ಕ ಹೋಗಿ. ಉಪ್ಪಿಟ್ಟು ಮಾಡ್ಬೇಕಂತ ಸಣ್ಣ ಹುರಿ ಆತನ ಮತ್ತು ಬಿಸಿನೀರು ಚಾಲೂ ಮಾಡೇನ್ರಿ.
ಅದೇ ರೀತಿ ಅಜ್ಜಿಗೆ ಸಣ್ಣ ಒಂದು ಉಪ್ಪಿಟ್ಟು ಮಾಡತ್ತಿದ್ನಿ. ಮತ್ತು ಇಲ್ಲೇ ಫಸ್ಟ್ನೇಕಿನ ನಾನು ನೀರು ತಣ್ಣ ನೀರನ್ನು ಸ್ವಲ್ಪ ತೆಗೆದು, ಅಂದ್ರೆ ಸೋಲಾರ್ದ ನೀರವ, ಅಜ್ಜಿಗಿನ ಚಾಲೂ ಮಾಡ್ಕೋಕೆ ಬಿಟ್ರೆ ಅದ ಬಕೆಟ್ನ್ಯಾಗ ತಣ್ಣೀರು ಬಿಸಿನೀರು ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾರೆ. ಮತ್ತು ಅಟ ಥಂಡಿ ಮೊದಲು ಮಳೆ ಹತ್ತೈತಿ, ಅದಕ್ಕೆ ಬೇಡ ಅಂಥೇಳಿ ಅರ್ಧ ಬಕೆಟ್ ಎಲ್ಲ ಪೂರ್ತಿ ತಣ್ಣೀರು ಬರೋ ಮಟ್ಟ ತೆಗೆದಿಟ್ಟು ಬಿಸಿನೀರನ್ನು ಕಾಯ್ಸಿ ಕೊಟ್ನಿ. ಇಲ್ಲಿ ನೋಡಿರಿ, ಚಾನಲ್ ಯಾಕೋ ಬರಾತಿಲ್ಲ ಅಂಥೇಳಿ ಅವ್ರಿಗೆ ಡಿಸ್ನಾರು ಫೋನ್ ಹಚ್ಚಾತಿದ್ದು. ಸಣ್ಣ ರವ್ದು ಉಪ್ಪಿಟ್ಟು ಮಾಡಿದೆವು. ಆನಂತರ ಯಜಮಾನ್ರ ಫ್ರೆಂಡ್ ಒಬ್ರು ಅವ್ರಿಗೆ ಆರಾಮಿಲ್ಲ ಅಂತ ನೋಡಕ್ಕೆ ಬಂದರು. ಎಲ್ಲರೂ ಕೂಡ ನಾಷ್ಟ ಮಾಡಿದ್ವು. ಇನ್ನು ಸಾಯಂಕಾಲ 7 ಗಂಟೆ ಆಗೈತಿ, ಇನ್ನು ಅಡುಗೆ ಏನು ಮಾಡೋದಂತ ಕೇಳಿ ಅಜ್ಜಿ ನಾ ಮಾತ್ರ ಹೊಲ್ದಾಗ ಉಂಡು ಬಂದು ನಾ ಏನು ತಿನ್ನೋಲ್ಲ ಅನ್ನಕತ್ರು. ಬಿಸಿ ಅನ್ನ ಅಟ್ ಮಾಡ್ರೆ ಆತಂತೇಳಿ ಅನ್ನ ಅಷ್ಟು ಮಾಡೀನಿ. ಮತ್ತು ಮನೆ ತುಂಬ ಎಲ್ಲನೂ ಕಸ ಹೊಡೆದಿದ್ನಿ. ಆದರೂ ಆಗಲೇ ನಾ ಏನು ಕೇರಿದ್ನಲ್ಲ, ಸುಂಕೆಲ್ಲ ಒಳಗೆ ಬಂದಂಗೆ ಆಗತ್ತಿತ್ತು. ರಾತ್ರಿ 8-9 ಗಂಟೆ ಅಂದ್ರೆ ಊಟ ಮಾಡಿದ್ರೆ 8:30 ಆಯಿತು. ನಂತರ ಇಲ್ಲೇ 9 ಗಂಟೆ ಆದಾಗ ಯಜಮಾನ್ರು ನಿಮ್ಗೆ ಆರಾಮಿಲ್ಲ ಬಿಡ್ರಿ ನಾ ಒರೆಸ್ತಾನಂದರು. ಅವರು ಒರ್ಸಾಕತ್ರು. ಅವ್ರ ಜೊತೆ ನನ್ನ ಮಗಳು ಒಂದು ವೈಪರ್ ಹಿಡ್ಕೊಂಡು ನಿಂತಾಳೆ ನೋಡ್ರಿ ಇಲ್ಲಿ. ಇವತ್ತಿನ ವ್ಲಾಗ್ ಇಷ್ಟ ಐತ್ರಿ. ಈ ಒಂದು ವಿಡಿಯೋ ಎಲ್ಲ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಒಂದು ಲೈಕ್ ಕೂಡ ಮಾಡಿರಿ. ನಮಸ್ಕಾರ ರೀ.